ಶಿವರಾತ್ರಿ ಸಂಭ್ರಮಕ್ಕೆ ಸಾಕ್ಷಿಯಾದ ಕುದುರುಗೆರೆಯ ಐತಿಹಾಸಿಕ ಕ್ಷೇತ್ರ. ಶ್ರೀ ಶನಿ ಮಹಾತ್ಮ ದೇವಾಲಯದಲ್ಲಿ ಶಿವನಾಮ ಪಠಣೆ, ಶಿವರಾತ್ರಿ ಜಾಗರಣೆ. ನೀಲಾಂಜನನ ದಿವ್ಯ ಸ್ವರೂಪವನ್ನ ಕಣ್ತುಂಬಿಕೊಳ್ಳಲು ಬಂದ ಭಕ್ತ ಸಾಗರ. ಶಿವರಾತ್ರಿ ಪವಿತ್ರೋತ್ಸವದ ನಿಮಿತ್ತ ಬೆಂಗಳೂರು ಉತ್ತರ ತಾಲೂಕು ಕುದುರೆಗೆರೆಯ ಇತಿಹಾಸ ಪ್ರಸಿದ್ಧ ಶ್ರೀ ಶನಿ ಮಹಾತ್ಮ ದೇವಾಲಯ ಭಕ್ತಿ ಭಾವದಿಂದ ವಿಶೇಷ ಅಲಂಕಾರದಿಂದ ಕಂಗೊಳಿಸಿತು. ಮುಂಜಾನೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಆರಂಭವಾಗಿದ್ದು, ದೇವಾಲಯವನ್ನ ಹೂವು ತರಕಾರಿಗಳಿಂದ ಮನಮೋಹಕವಾಗಿ ಅಲಂಕರಿಸಲಾಗಿತ್ತು. ರಾಜಬೀದಿಯಲ್ಲಿ ವೈಭವಯುತ ಮೆರವಣಿಗೆ ನಡೆಯಿತು. ತಮಟೆ ಮಂಗಳವಾದ್ಯಗಳ ನಾದದ ನಡುವೆ ಗ್ರಾಮಾದ್ಯಂತ ಭಕ್ತಿಭಾವ ಹರಡಿತು. ಸಂಜೆ ವೇಳೆಗೆ ನೂರಾರು ಭಕ್ತರು ದೇವಾಲಯದ ಆವರಣದಲ್ಲಿ ಸೇರಿ ಹರಿಕತೆಯೊಂದಿಗೆ ಶಿವರಾತ್ರಿ ಆಚರಣೆಗೆ ವಿಶೇಷ ಜಾಗರಣೆಯಲ್ಲಿ ತೊಡಗಿದರು. ಶಿವನ ಮಹಿಮೆ, ಪುರಾಣ ಕಥನಗಳು ಮತ್ತು ಭಕ್ತಿ ಗೀತೆಗಳು ರಾತ್ರಿ ಪೂರ್ತಿ ಭಕ್ತರನ್ನ ಮಂತ್ರಮುಗ್ಧರನ್ನಾಗಿಸಿದವು. ಜಾಗರಣೆಯ ಅಂತ್ಯದಲ್ಲಿ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಗಿದ್ದು, ಶಿಸ್ತುಬದ್ಧ ವ್ಯವಸ್ಥೆ ಭಕ್ತರ ಮೆಚ್ಚುಗೆಗೆ ಪಡೆದಿತ್ತು. ಗ್ರಾಮೀಣ ಸಂಸ್ಕೃತಿ, ಧಾರ್ಮಿಕ ಶ್ರದ್ಧೆ ಮತ್ತು ಸಮುದಾಯದ ಏಕತೆಗೆ ಸಾಕ್ಷಿಯಾಗಿ ಕುದುರುಗೆರೆಯ ಶ್ರೀ ಶನಿ ಮಹಾತ್ಮ ದೇವಾಲಯದ ಶಿವರಾತ್ರಿ ಉತ್ಸವ ಭಕ್ತರಲ್ಲಿ ಭಕ್ತಿಯ ಪರಾಕಾಷ್ಠೆಯನ್ನ ಹಿಮ್ಮಡಿಗೊಳಿಸಿತು.
ಸರ್, ಈ ದೇವಸ್ಥಾನ ವಿಶೇಷ ಅಂದರೆ, ಹಿಂದೆ ನಾನು ಚಿಕ್ಕ ಹುಡುಗನಲ್ಲಿ ನಾಟಕ ಆಗ್ಬೋದು ಅಥವಾ ಹರಕತೆ ಆಗಿರ್ಬೋದು, ನನಗೆ ಸ್ವಲ್ಪ ಅಭಿಮಾನ ಇಟ್ಟು ಅಲ್ಲಿ ಇಲ್ಲಿ ನೋಡೋಕೆ ಹೋಗ್ತಿದ್ದೆ. ನಮ್ಮ ಚಿಕ್ಕಪ್ಪರ ಮನೆಗೆ ಇದು ಭಗವಂತನ ಕತೆ ಮಾಡಿಸ್ತಾ ಇದ್ರು. ಇವತ್ತು ಅವ್ರ ಮನೆಯಲ್ಲಿ ಉತ್ತಾಗಿದೆ. ಆ ಮನೆ ಬಿಟ್ಬಿಟ್ಟು ಇಲ್ಲಿ ಬಂದು ನಲ್ಕೊಂಡಿದ್ದಾನೆ ಭಗವಂತ. 43 ವರ್ಷ ನಾನು NTDF ಕೆಲಸಕ್ಕೆ ಸೇರಿ ಅವತ್ತಿಂದನೂ ಈ ದೇವ್ರ ಸೇವೆ ಮಾಡಿಕೊಂಡು NTDF ಕೆಲಸ ಮಾಡಿಕೊಂಡು ಈ ಕಾರ್ಯ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ವರ್ಷಕ್ಕೆ ಒಂದ್ಸಾರಿ ಎಲ್ಲ ಜನಗಳು ಸೇರಿಕೊಂಡು ಈ ಕಾರ್ಯನು ಸಜ್ಜೆಯಿಂದ ಮಾಡಿಕೊಡ್ತಾ ಇದ್ದಾರೆ. ಇದ್ರ ವಿಶೇಷ ಏನಪ್ಪ ಆಗ್ತದೆ ಅಂತಂದ್ರೆ, ಬಂದ ಭಕ್ತಾದಿಗಳಿಗೆ ನಮಗೊಂದು ಒಳ್ಳೇದಾಗೋಯ್ತು ಅಂದ್ರೆ ಅದು ಭಾರಿ ಫೇಮಸ್ಸು ನಮಗೆ. ಅದೇ ಒಂದು ಒಳ್ಳೇದು ಅಭಿಮಾನ ನಾವು ಪಡ್ಕೊಂತ ಇದ್ದೀವಿ ಸರ್.
ಇವತ್ತಿನ ಕಾರ್ಯಕ್ರಮ ಏನು?
ಇವತ್ತಿನ ಕಾರ್ಯಕ್ರಮ ದೇವ್ರ ಮೆರವಣಿಗೆ ಆಯಿತು, ನೈಟಲ್ಲಿ ಹರಕತೆ ಇದೆ, ಗಂಗೆ ಪೂಜೆ ಆಯಿತು. ಆಮೇಲೆ ನಾಳೆ ಬೆಳಗ್ಗೆ 7:45ಕ್ಕೆ ಅನ್ನದಾನ ಇದೆ. ವರ್ಷಕ್ಕೆ ಒಂದು ಸಾರಿ ಮಹಾಶಿವರಾತ್ರಿ ದಿವಸ ಅನ್ನದಾನ ಇರ್ತದೆ. ಮಧ್ಯ ಭಕ್ತಾದಿಗಳು ಯಾರಾದರೂ ಉಟ್ಕೊಂಡು ಮಾಡಿಸಿದ್ರು ಕೂಡ ಅವತ್ತು ಅನ್ನದಾನ ಅಂತೂ ಇಲ್ಲ, ಇವತ್ತಿನ ದಿವಸ ಅನ್ನದಾನ ಇದೆ ಸರ್.
ಮಹಾಶಿವರಾತ್ರಿ ಪ್ರತಿಯೊಂದು ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇನ್ನು ಮುಂದೆನೂ ಹಂಗೆ ನಡೆಸಬೇಕು ಅಂತ ನಮ್ಮ ಎಲ್ಲರೂ ಅಭಿಮಾನನೂ ನಮ್ಮ ಅಭಿಮಾನನೂ ಹಂಗೆ ಇದೆ ಸರ್.
ಸುಮಾರು 50 ವರ್ಷದಿಂದಲೂ ನಡ್ಕೊಂಬರ್ತಾ ಇದೆ. ಅಕ್ಕಪಕ್ಕ ಗ್ರಾಮಸ್ಥರು, ಊರಿನ ಪ್ರಮುಖರು, ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ಅಭಿವೃದ್ಧಿಯ ವರ್ಷಕ್ಕೊಂದು ಸತಿ ಅನ್ನದಾನ, ಹರಿಕತೆ, ಗಂಗೆ ಪೂಜೆ ಸಾಕಷ್ಟು ಇಲ್ಲಿ ನಡ್ಕೊಂಡು ಅಭಿವೃದ್ಧಿ ಆಗ್ತಾ ಇದೆ. ಈ ಮಧ್ಯೆ ಈ ರಸ್ತೆ ಅಂತ ಒಂದು ಬಂದು ಸಾಕಷ್ಟು ಜನಕ್ಕೆ ಒಂದು ತೊಂದರೆ ಆಗ್ತಾ ಇದೆ. ಇಲ್ಲಿ ಇದು ತಪ್ಪಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ಟು ಜಿಲ್ಲಾಧಿಕಾರಿಗೆ ಎಲ್ಲರಿಗೂ ಅದು ಒಂದು ಅರ್ಜಿ ಮನವಿ ಮಾಡಿದ್ದೀವಿ. ಅದು ಕೂಡಲೇ ತಪ್ಪಿಸ್ಬಿಟ್ರೆ ಇನ್ನೂ ಅಭಿವೃದ್ಧಿ ಆಗ್ತದೆ, ನಮಗೆ ಭಾಳ ಸಂತೋಷ ಆಗ್ತದೆ, ಬಂದಂಥ ಭಕ್ತಾದಿಗಳಿಗೂ ಕಷ್ಟ ಪರಿಹಾರ ಆಗ್ತದೆ. ಅದರಿಂದ ಇದೊಂದೇ ನಾವು ಕೇಳ್ಕೊತಾ ಇರೋದು.
ಸರ್, ಇದು ಕುದುರೆಗೆರೆ ಗ್ರಾಮದಲ್ಲಿರುವಂಥ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇದು ಹನುಮಂತರಾಯಪ್ಪ ಅವರು ತುಂಬ ತುಂಬ ಚಿಕ್ಕ ವಯಸ್ಸಲ್ಲಿ ಪ್ರಾರಂಭ ಮಾಡಿದ್ದು. 1986ರಿಂದ ಇಲ್ಲಿವರೆಗೂ ಸುಮಾರು ಒಂದು 46-47 ವರ್ಷದಿಂದನೂ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅವತ್ತಿಂದನೂ ಇದು ಸಣ್ಣ ಸಣ್ಣದಾಗಿ ಅಭಿವೃದ್ಧಿ ಆಗ್ತಾ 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 ಈಗ ದೊಡ್ಡ ಮಟ್ಟಕ್ಕೆ ಬಂದಿದೆ. ಈಗ ಪ್ರತಿ ವರ್ಷವೂ ಯಾವ ಥರ ಅಭಿವೃದ್ಧಿ ಆಗ್ತಾ ಇದೆ ಅಂದರೆ, ಭಕ್ತಾದಿಗಳು ತಾವಾಗೆ ತಾವಾಗೆ ಬಂದು ತಮ್ಮ ತಮ್ಮ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ದೊಡ್ಡ ದೊಡ್ಡದಾಗಿ ಮಾಡಿಕೊಟ್ಟು ಸಣ್ಣ ಸಣ್ಣ ಕಾಣಿಕೆಗಳನ್ನ ಒಪ್ಪಿಸ್ತಾ ಒಪ್ಪಿಸ್ತಾ ಈಗ ದೊಡ್ಡದಾಗಿ ವಿಜೃಂಭಣೆಯಿಂದ ಈ ದೇವಸ್ಥಾನದ ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇದೆ. ಹಿಂಗೆ ಈ ಥರ ಪ್ರತಿ ವರ್ಷ ಮಾಡ್ತಾ ಮಾಡ್ತಾ ತುಂಬ ವಿಜೃಂಭಣೆಯಿಂದ ಆಗ್ತಾ ಇದೆ. ಈ ಶನೇಶ್ವರ ದೇವಸ್ಥಾನನ ಇವರು ಸುಮಾರು ಒಂದು 40-46 ವರ್ಷದಿಂದ ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಅಲ್ಲಿಂದ ಇಲ್ಲಿವರೆಗೂ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಜೋರಿಗೆ ಈಗ ಬರ್ತಾ ಬರ್ತಾ ತುಂಬ ಜೋರಾಗಿ ನಡೀತಾ ಇದೆ. ಇನ್ನು ಮುಂದೆ ಇದೇ ಥರ ಭಕ್ತಾದಿಗಳು ಸಪೋರ್ಟ್ ಮಾಡಿಬಿಟ್ಟು ಕಾರ್ಯಕ್ರಮಗಳನ್ನ ಇನ್ನೂ ದೊಡ್ಡ ದೊಡ್ಡದಾಗಿ ಆಯೋಜನೆ ಮಾಡಲಿ ಅಂತ ಅಂದ್ಬಿಟ್ಟು ನಾನು ನಮ್ಮ ಎಲ್ಲರ ಪರವಾಗೂ ನಾನು ಭಕ್ತಾದಿಗಳಲ್ಲಿ ಕೇಳ್ಕೊತಿದ್ದೀನಿ ಸರ್.